ANMR ನ್ಯೂಸ್ಗೆ ಸ್ವಾಗತ.
ವ್ಯಾಸಂಗ ಮಾಡಬೇಕು ಅನ್ನೋದು ಉದ್ದೇಶ. ಆದರೆ ಇಲ್ಲಿ ನಮಗೆ ಅವರು ಪೋಷಕರು ತಂದು ಪತ್ರ ಕೊಟ್ಟಿದ್ದಾರೆ, ಇಂಗ್ಲೀಷಲ್ಲಿ ಹೇಳ್ಕೊಡ್ತಾ ಇಲ್ಲ ಅಂತ. ಏನಮ್ಮ ಇದು ವಿಷಯ?
ಬೈಲಿಂಗ್ವಲ್ ಇದೆ, ಟ್ರೈನಿಂಗ್ ಎಲ್ಲ ಟೀಚರ್ಸಿಗೆ ಕೊಡ್ತಾ ಇದ್ದಾರೆ. ಸ್ವಲ್ಪ TCH ಇರೋರ್ಗೆ ಕಷ್ಟ ಆಗುತ್ತೆ. SSLC TCH ಇರೋರಿಗೆ ವರ್ಷಕ್ಕೆ ಒಬ್ಬೊಬ್ಬರಿಗೆ ಟ್ರೈನಿಂಗ್ ಕೊಡ್ತಾರೆ, ಅವರಿಗೆ ಸ್ವಲ್ಪ ಕಷ್ಟ ಆಗ್ತದೆ. SSLC TCH ಇರೋರಿಗೆ ಇಂಗ್ಲೀಷ್ ಮೀಡಿಯಂ
ಇಲ್ಲ, ಬಟ್ ನಾವೀಗ ಇಷ್ಟೆಲ್ಲ KPS ಶಾಲೆ ಮಾಡಿ ಇಂಗ್ಲೀಷಲ್ಲಿ ನಾವು ಪಾಠ ಮಾಡಲಿಲ್ಲ ಅಂದ್ರೆ ಹೇಗಾಗುತ್ತೆ?
ಇದ್ದಾರೆ ಸರ್, 7 ಜನ ಇದ್ದಾರೆ.
ಗೆಸ್ಟ್ ಫ್ಯಾಕಲ್ಟಿ ತೊಗೊಂಡಿರ್ಬೇಕಲ್ಲ
ಗೆಸ್ಟ್ದು ಕೊಟ್ಟಿದ್ದೀನಿ ಸರ್, ವೇಕೆನ್ಸಿ ಇರೋದು ಗೆಸ್ಟ್.
ಸರಿ. ಗೆಸ್ಟಲ್ಲಿ ಇಂಗ್ಲೀಷಲ್ಲಿ ಯಾರು ತೊಗೋಬೋದಿತ್ತಲ್ಲ ಕ್ವಾಲಿಫಿಕೇಶನ್ ಇರೋರು?
ಅವ್ರಿಗೆ ವರ್ಷಕ್ಕೆ ಒಬ್ಬೊಬ್ರಿಗೆ ಒಂದೊಂದು ಕ್ಲಾಸ್ಗೆ ಟ್ರೈನಿಂಗ್ ಕೊಡ್ತಾರೆ ಸರ್.
ಅವರು
ಆ ಟೀಚರ್ಸ್ಗೆ ಡಿಪಾರ್ಟ್ಮೆಂಟ್
ಡಿಪಾರ್ಟ್ಮೆಂಟ್ ಟ್ರೈನಿಂಗ್ ಕೊಡೋದು ಬೇಡಮ್ಮ, ಗೆಸ್ಟ್ ಫ್ಯಾಕಲ್ಟಿ ಆದರೂ ತೊಗೋಬೇಕಲ್ಲ.
ತಗೊಂಡಿದೆ ಸರ್. ಗೆಸ್ಟ್ ವೇಕೆನ್ಸಿ ಇರೋದಕ್ಕೆ ಗೆಸ್ಟು ತಗೊಂಡಿದೆ. ಮತ್ತು GPT teachers ಇದ್ದಾರೆ ಸರ್, ಗ್ರಾಜುಯೇಟ್ ಟ್ರೈನರ್ ಟೀಚರ್ಸು 3 ಜನ ಇದ್ದಾರೆ, ಮಾಡ್ತಾ ಇದ್ದಾರೆ ಸರ್. ಒಬ್ಬರದ್ದು ಸರ್,
ಒಬ್ರದ್ದಂದ್ರೆ
ಒಬ್ಬರು ಅಂದರೆ ಒಬ್ಬರು ಅವ್ರಿಗೆ not able to speak Kannada, sorry, English ಅನ್ನೋದು ಸ್ವಲ್ಪ ಕಷ್ಟ.
ಮತ್ತೆ ಚೇಂಜ್ ಮಾಡ್ಕೋಬೇಕಲ್ಲ ನಾವು.
ಅವ್ರು ಟ್ರಾನ್ಸ್ಫರ್.
ಈಗ ವರ್ಲ್ಡ್ ಇದು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಲ್ಲಿ ಸುಮಾರು 2,500 ಕೋಟಿ ತಂದು ಹೆಚ್ಚು KPS ಶಾಲೆಗಳು ಮಾಡಬೇಕು ಅನ್ನೋ ಉದ್ದೇಶ ಇದೆ. ಇವಾಗ ಈ ರೀತಿ ಪರಿಸ್ಥಿತಿ ಇದ್ರೆ ಮಾಡಿ ಪ್ರಯೋಜನ ಏನು?
ಅವ್ರಿಗೆ ಆಗ್ತಾ ಇಲ್ಲ ಸರ್, ಒಬ್ಬರಿಗೆ ಆಗ್ತಾ ಇಲ್ಲ, ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತೀವಿ ಅಂತ. ಕನ್ನಡ ಇಲ್ಲದೆ
ಈಗ ಮಕ್ಕಳ ಸಂಖ್ಯೆ ಹೆಂಗೆ ಜಾಸ್ತಿ ಆಗುತ್ತೆ ನಾವು ಸರಿಯಾದ ರೀತಿ ಗುಣಮಟ್ಟ ಕೊಡೋಕ್ಕಾಗದಿದ್ದಾಗ?
ಒಬ್ಬರಿಗೆ ಪ್ರಾಬ್ಲಮ್.
ಅದನ್ನೇ ಒಂದು ನೀವು DDP ಹತ್ರ ಮಾತಾಡಿಕೊಂಡು ಒಂದು ಆಲ್ಟರ್ನೇಟ್ ಒಂದು ಪ್ರಪೋಸಲ್ ಕೊಡಬೇಕಲ್ಲ.
ಎಸ್
ಕೊಟ್ಟರೆ ನಾನು ಕಮಿಷನರ್ಗೆ ಮಾತಾಡ್ತೀನಿ ನಾನು. ಇಲ್ಲಾಂದ್ರೆ KPS ಶಾಲೆ ಮಾಡಿ ಉಪಯೋಗ ಏನಿದೆ? ಅದರಿಂದ
ಫಸ್ಟ್ ಸ್ಟ್ಯಾಂಡರ್ಡಿಂದ ಬಂದರೆ ಫುಲ್ ಬಿದ್ದೋಗ್ತಾರೆ. ಅಲ್ಲಿಗೆ ಇವರು ಫಸ್ಟ್ ಸ್ಟ್ಯಾಂಡರ್ಡಿಂದ ಏನು ಮಾಡ್ತಾರಲ್ಲ ಅಂತ ಏನು LKG UKGಯಲ್ಲಿ ಯಾವ ಗೆಸ್ಟ್ ಟೀಚರ್ ಬಂದಿರ್ತಾರ ಅವ್ರು ಏನು ಮಾಡ್ತಾರೋ ಅಷ್ಟೇ, ಅಲ್ಲೇ ಇಂಪ್ರೂವ್ಮೆಂಟ್. ಆಮೇಲೆ ಕೆಳಕ್ಕೆ ಹೋಗ್ತಾ ಹೋಗ್ತಾರೆ, ಅವ್ರಿಗೆ ನಾಲೆಡ್ಜ್ ಇರಲ್ಲ. ಇನ್ನು ಸ್ಟ್ರೆಂತ್ ಬಾ ಅಂತಂದ್ರೆ ಎಲ್ಲಿ ಬರುತ್ತೆ? ನಮ್ಮೂರು ಕೊಂಗನಹಳ್ಳಿಯಿಂದ ಒಂದು 30-35 ಬರ್ತಾ ಇತ್ತು ಫಸ್ಟ್. ಈಗ ಒಂದು 20 ಹಾಗೆ ಆಗಿದೆ. ನೆಕ್ಸ್ಟ್ ಇಯರ್ ಒಂದು 10ಕ್ಕೆ ಒಳಗೆ ಬರುತ್ತೆ ಅಂತ ನಮ್ಮ ಅಭಿಪ್ರಾಯ, ನಮ್ಮ ಅನಿಸಿಕೆ. ಯಾಕಂತಂದ್ರೆ ಅಷ್ಟು ಕಲಿಕೆ ಅಷ್ಟು ಇದೆ. ಈಗ ಬರ್ತಾರೆ, ಊಟ ಹಾಕ್ತಾರೆ ಅಂತ ಅನ್ನೋದು ಒಂದು ಮುಖ್ಯ ಅಲ್ಲ. KPS ನಾವು ಹೇಳಿದ್ವಿ ಸರ್, ಮೀಟಿಂಗ್ ಬಂದಾಗ ನಾವು ಹೇಳಿದ್ವಿ, ಮೀಟಿಂಗ್ ಕರೆದಾಗ KPS ಅನ್ನೋದಕ್ಕೆ ಒಂದು ಅರ್ಥ ಇದೆ, ಬೇರೆ ಸ್ಕೂಲ್ಗೆ ಇದಕ್ಕೆ ವ್ಯತ್ಯಾಸ ಇರುತ್ತೆ ಅಂತ ಅನ್ನೋದು ಒಂದು ಉದ್ದೇಶದಿಂದ ನಾವು ಕಳಿಸ್ತಾ ಇರೋದು. ಇಲ್ಲಿ ಪ್ರೈವೇಟ್ ಸ್ಕೂಲ್ಗೆ ಹೋದ್ರೆ ವ್ಯಾನ್ ಕೊಡಬೇಕು, ಮತ್ತೆ ಫೀಸ್ ಕಟ್ಟಬೇಕು ಅನ್ನೋ ಒಂದು ಹೊರೆ ಅಂತ. ಇಲ್ಲಿ ನಾವು ಇದು ವ್ಯಾನ್ ಫೆಸಿಲಿಟಿ ಏನಿಲ್ಲ. ನಾವು ವ್ಯಾನ್ ನಾವು ದುಡ್ಡು ಕೊಟ್ಟು ಬರ್ತಾ ಇದ್ದೀವಿ. ವ್ಯಾನ್ ದುಡ್ಡು ಕೊಟ್ಟು ಬಂದು ಕನ್ನಡ ಮಾಧ್ಯಮ ಕೂಡ ಕರೆಕ್ಟಾಗಿ ಮಾಡ್ತಾ ಇದ್ದೀವಿ. ಕನ್ನಡ ಮಾಧ್ಯಮ ಕೂಡ ಅವನು ತಪ್ಪು ರಾಂಗ್ ಇರ್ತದೆ, ಆರಿಕೆ ಉತ್ತರ ಕೊಡ್ತಾರೆ. ಇವೆಲ್ಲ ಮಾಡ್ತಾರೆ ಅಂತಂದ್ರೆ ನಾವು ಊರುಗಳಲ್ಲಿ ಯಾಕೆ ಓದಿಸ್ಬಾರ್ದು? KPS ಅಂತ ಏನಕ್ಕೆ ಬರಬೇಕು? ಇದು ನಮ್ಗೆ ಪ್ರಾಬ್ಲಮ್ ಇದೆ ಸರ್. ಇದು KPS ಅಂದ್ಮೇಲೆ KPS ಥರ ಇದ್ರೆ ಅಡ್ಮಿಷನ್ಸ್ ಆಗುತ್ತೆ, ಇಲ್ಲ ಅಂತಂದ್ರೆ ಮುಚ್ಚಬೇಕಾಗತ್ತೆ ಮುಂದೆ ಮುಂದೆ. LKG UKG ಚೆನ್ನಾಗಿದೆ.
ಯಾರಮ್ಮ LKG ಯಾರು? ನಾನೀಗ ಹೇಳಕೊಟ್ಟಿರೋದು ಇದನ್ನೇ. ನಾನು ಮೊನ್ನೆ ಸ್ಟ್ರೆಂತ್ ಕೇಳಿದಾಗ ಈಗ PUC start ಮಾಡಿಲ್ಲ ಇನ್ನ. ಸರಿ, ಯಾರಪ್ಪ PUC ಇಲ್ಲಿ? ಶಾಲೆ ಮಾದರಿ ನಾವು ಹೆಸರು ಹೇಳ್ಕೊಂಡು ಹೋದ್ರೆ ಪ್ರಯೋಜನ ಇಲ್ಲ. KPS ಶಾಲೆಯನ್ನು ನಾವು ಸರಿಯಾದ ರೀತಿಯಲ್ಲಿ ನಡಿಬೇಕಾಗಿದ್ದು ಬಹಳ ಮುಖ್ಯ. ಈಗ ಬಿಲ್ಡಿಂಗ್ ಕಟ್ಟೋದು ಮತ್ತೊಂದು ಕಟ್ಟಿದ್ರಿಂದ ಪ್ರಯೋಜನ ಆಗಲ್ಲ. ಈಗ BURL ಇದು ಸ್ವಲ್ಪ ನೀವು ಇಂಟ್ರೆಸ್ಟ್ ನೋಡಿಕೊಂಡು ಮಾಡಬೇಕು. ಇಲ್ಲಾಂದರೆ ನಾವು ಬೇರೆ ಬೇರೆ ಇನ್ನ ಬೇರೆ ಕಡೆ KPS ಶಾಲೆ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ, ಪ್ರಯೋಜನ ಏನು? ಆದರೂ ಇದೇ ಪರಿಸ್ಥಿತಿ ಆದರೆ ಪ್ರಯೋಜನ ಏನು? ಹಾಂ, ಈಗ ಬೈಲಿಂಗ್ವಲ್ ಮಾಡೋದು ಏನಕ್ಕಂದ್ರೆ ಎಲ್ಲರೂ ಶಾಲೆಗಳು ಮುಚ್ತಾ ಇದ್ದಾರೆ, ಸ್ಕೂಲ್ ಊರುಗಳಲ್ಲಿ ಎಲ್ಲರೂ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಆ ಪ್ರೈವೇಟ್ ಸ್ಕೂಲ್ಗೆ ಹೋಗೋ ಬದಲು ಸರ್ಕಾರದ ಶಾಲೆಯಲ್ಲಿ ಅವ್ರಿಗೆ ಅನುಕೂಲ ಆಗಲಿ, ನಾವು ಅದನ್ನೇ ಒಂದು ಒಂದು ಗುಣಮಟ್ಟ ಚೇಂಜ್ ಮಾಡೋಣ, ಇಂಗ್ಲೀಷು ಮತ್ತು ಕನ್ನಡ ಎರಡೂ ಕಲಿಯೋದಕ್ಕೆ ಅವಕಾಶ ಮಾಡ್ಕೊಳ್ಳೋಣ ಅಂತ ಮಾಡಿರೋದು. ನಾವು ಇನ್ನೂ ಫೇಲ್ ಆದರೆ ಏನು ಮಾಡೋದು?
ಗೆಸ್ಟ್ ಟೀಚರ್ ಕೊಡೋದಕ್ಕೆ ವೇಕೆನ್ಸಿ ಇರಬೇಕು ಸರ್.
ಒಂದೇ ಇತ್ತು, ಅದಕ್ಕೆ ಕೊಟ್ಟಿದ್ದೀವಿ.
ಅಲ್ಲಲ್ಲ, ಇವಾಗ ಇಲ್ಲಿ ಹ್ಯಾಂಡಿಕ್ಯಾಪ್ ಇದೆಯಲ್ಲ, ಟೀಚಿಂಗ್ ಸರಿಯಾಗಿ ಆಗ್ತಾ ಇಲ್ವಲ್ಲ? ಅಲ್ಲ, ಅದನ್ನ ಚೇಂಜ್ ಮಾಡ್ತೀರಾ ಇಲ್ಲ ಅಡಿಷನಲ್ ಈ ಥರ ಸಮಸ್ಯೆ ಹೇಳಿ. ಈಗ ಯಾಕಂದ್ರೆ ಮಕ್ಕಳಿಗೆ ಇಂಗ್ಲೀಷ್ ಸರಿಯಾಗಿ ಹೇಳ್ಕೊಡ್ಲಿ ಅಂದ್ರೆ ಪ್ರಯೋಜನ ಏನು? ಇದು ನಾವು ಹೆಂಗೆ ಮನೇಲಿ ಕನ್ನಡ ಮಾತಾಡ್ಕೊಳ್ಳಿ, ಆಚೆ ಹೋಗ್ಬೇಕಾದ್ರೆ ಕನ್ನಡ ಮಾತಾಡ್ಕೊಳ್ಳಿ, ನಾನು ಬೇಡ ಅಂತ ಹೇಳಲ್ಲ. ಇಲ್ಲಿ ಶಾಲಾ ಆವರಣದಲ್ಲಿ ನೀವು ಇಂಗ್ಲೀಷ್ನ ಮಾತಾಡುವಂಥದ್ದು ಅಭ್ಯಾಸ ಮಾಡಿ. ನೀವು ಮಾತಾಡ್ಕೊಳ್ಳಿ, ಸ್ಟಾಫ್ ನಿಮ್ಮ ಮಧ್ಯೆ you speak English amongst yourselves, then you can insist on the students to speak English. ನೀವು ಅದನ್ನ ನೀವು ಮಾಡಲಿಲ್ಲ ಅಂದ್ರೆ ಮಕ್ಕಳು ಭಾಷೆಯನ್ನ ಮಾತಾಡಿದಾಗ ಮಾತ್ರ ಕಲಿತಾರೆ. ಪ್ರಯೋಜನ ಏನು? ಹೆಸರಿಗೆ ಇಂಗ್ಲೀಷ್ ಮೀಡಿಯಂ ಅಂತಿದ್ದು ಮಕ್ಕಳಿಗೆ ಇಂಗ್ಲೀಷ್ ಮಾತಾಡಲಿಕ್ಕೆ ಆ ಒಂದು ಆತ್ಮಸ್ಥೈರ್ಯ ಇಲ್ಲದೆ ನಾವು ಹೆಂಗೆ ಮಕ್ಕಳಿಗೆ ನಾವು ಇಲ್ಲಿ ಆಕರ್ಷಣೆ ಮಾಡುವಂಥದ್ದು, ಬಡವರಿಗೆ ಹೆಂಗೆ ನಾವು ಒಳ್ಳೆ ಶಿಕ್ಷಣ ಕೊಡುವಂಥದ್ದು, ಇದು ಬಹಳ ಮುಖ್ಯವಾದಂಥ ವಿಚಾರ ಮಕ್ಕಳಿಗೆ ಹೇಳುವಂಥದ್ದು. ಓಕೆ, ಕನ್ನಡದಲ್ಲಿ ಹೇಳ, ಇಂಗ್ಲೀಷಲ್ಲಿ ಹೇಳ? ಇಂಗ್ಲೀಷಲ್ಲಿ ಹೇಳ. ಅದನ್ನ ಯಾಕೆ ಇಂಗ್ಲೀಷಲ್ಲಿ ಹೇಳಿಲ್ಲ ನೀವು? You can tell in English ಅಂತ ಯಾಕೆ ಹೇಳ್ಬಾರ್ದು? Okay, if at all you have to speak good English, you have to speak the language. Doesn't matter if you make mistakes. Mistakes are bound to happen. But you have to start speaking. You can speak in Kannada at home, outside. Within this KPS premises, you have to speak English. Understood? Understood? The more you speak, the more you become confident. What, man? All the boys? Huh? Just saying yes sir doesn't, anybody will tell yes sir. Yes sir, no sir, come sir, go sir, these are all common words. Other than that, you have to speak. Will you speak? I'll come again next time after a few months, then I'll only speak in English. I'll call each one of you, I'll make you speak. Say a few words about in English. Will you say a few words in English? Okay? Okay, thank you. ಯಾಕಂದರೆ ಸರ್ಕಾರ ಇವತ್ತು ಬಹಳಷ್ಟು ಬದಲಾವಣೆಗಳು ತರ್ತಕ್ಕಂಥ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಆದರೆ ಮೇಲ್ಮಟ್ಟದಲ್ಲಿ ಯಾವುದೋ ಒಂದು ಶಾಲೆ, ಎರಡು ಶಾಲೆಯಲ್ಲಿ ಬದಲಾವಣೆ ಇದ್ದರೆ ಅದು ಉಪಯೋಗ ಆಗೋದಿಲ್ಲ. ಇಡೀ ವ್ಯವಸ್ಥೆಯಲ್ಲಿ ಎಲ್ಲ ಕಡೆ ಸಮಾನಾಂತರವಾದಂಥ ಶಿಕ್ಷಣ ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ, ಜವಾಬ್ದಾರಿ. ಆದರೆ ಪ್ರತಿಯೊಂದು ನಾನೇ ಗಮನಿಸುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ.
ನಮ್ಮದೇ ಆದಂಥ ಕೆಲಸದ ಒತ್ತಡಗಳಿರ್ತವೆ. ಆದರೆ ನಾನು ಈಗ ಪಾಪ ಅವರು ಬಂದು ಪೋಷಕರು ಬಂದು ಅರ್ಜಿ ಕೊಟ್ಟರು. ಈಗ ಆ ರೀತಿ ನೀವು ನಮ್ಮ ಗಮನಕ್ಕೆ ತಂದಾಗ ನಾವು ಹೇಳಲಿಕ್ಕೆ ಮಾಡಲಿಕ್ಕೆ ಅಥವಾ ಇವರ ಅಧಿಕಾರ ವ್ಯಾಪ್ತಿ ಮೀರಿ ಇರ್ತಕ್ಕಂಥದ್ದನ್ನು ನಾನು ನಮ್ಮ ಮಂತ್ರಿ ಸ್ನೇಹಿತ ಸಹೋದ್ಯೋಗಿಗೆ ನಾನು ಹೇಳ್ಬೋದು, ಈ ರೀತಿ ಸಮಸ್ಯೆ ಇದೆ, ನಾವು ಅಂದ್ಕೊಳ್ತಕ್ಕಂಥ ರೀತಿಯಲ್ಲಿ ಅಲ್ಲಿ ಪರಿಸ್ಥಿತಿಗಳಿಲ್ಲ, ಇದಕ್ಕೇನಾದರೂ ಒಂದು ಪರಿಹಾರ ಕಂಡುಕೊಳ್ಬೇಕು ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಬೇಕು. ಅದರಿಂದ ಈ ರೀತಿ ಸಮಸ್ಯೆಗಳಿದ್ದಾವೆ. ನಾನು ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಇದನ್ನು ನಾವು ಹೆಚ್ಚು ಇದನ್ನು ಬದಲಾವಣೆ ತರ್ತಕ್ಕಂಥ ಪ್ರಯತ್ನ ನಾವು ಖಂಡಿತ ಮಾಡ್ತೀವಿ. ನೀವು ಅಷ್ಟೇ, ಈಗೇನು ನಾಗರಾಜ್ ತಾನೆ, ನಾಗರಾಜ್ ಹೇಳಿದ್ರು, ಅದು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ವಸ್ತುಸ್ಥಿತಿ. LKG UKGಯಲ್ಲಿ ಮಕ್ಕಳೇನು ಕಳೀತಾರೆ, ನಂತರ ಬಂದಾಗ ಅದೇ ಗುಣಮಟ್ಟ ಅದೇ ರೀತಿಯಾದಂಥ ಶಿಕ್ಷಣ ಕೊಡದೇ ಇದ್ದಾಗ ಮಕ್ಕಳು ದಾರಿ ತಪ್ತಾರೆ. ಇದು ಬಹಳ ಮುಖ್ಯ. ನಾನು ಇಲ್ಲಿರ್ತಕ್ಕಂಥ ಪೋಷಕರು ಇದ್ದರೆ ನಾನು ನಿಮಗೂ ಹೇಳೋದಷ್ಟೇ, ನೀವು ಮಕ್ಕಳಿಗೆ ಹೇಳಿ, ನೀವು ಮನೆಯಲ್ಲಿ ಬಂದು ಕನ್ನಡ ಮಾತಾಡ್ರಿ, ಶಾಲೆಯಲ್ಲಿ ಕಡ್ಡಾಯವಾಗಿ ಇಂಗ್ಲೀಷ್ ಮಾತಾಡಬೇಕು ಅಂತ ನೀವು ಮಕ್ಕಳಿಗೆ ಹೇಳಿ. ಯಾಕಂದರೆ ಬೆಳೀತಕ್ಕಂಥ ಮಕ್ಕಳು ಭಾಳ ಬೇಗ ಭಾಷೆ ಕಲಿತಾರೆ, ಅದು ಯಾವುದೇ ಭಾಷೆ ಇರ್ಬೋದು, ಭಾಳ ಬೇಗ ಭಾಷೆ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನಾನು ಇನ್ನು ಬೇರೆ ಹೆಚ್ಚು ಬೇರೆ ವಿಚಾರ ಮಾತಾಡೋಕ್ಕೆ ಹೋಗೋದಿಲ್ಲ. ಈಗ ಸಮಯದ ಬೇರೆ ಸಮಸ್ಯೆ ಇದೆ. ಅದರಿಂದ ನಾನು ಮತ್ತೊಮ್ಮೆ ತಮಗೆಲ್ರಿಗೂ ಧನ್ಯವಾದಗಳು ತಿಳಿಸ್ತೇನೆ.
ಇದೇನಪ್ಪ ಇದು ಅಧ್ಯಕ್ಷರೇ?